ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಯೇ ನಮಃ. Eshavasyam ವೀಕ್ಷಕ ಬಾಂಧವರಿಗೆ ಶುಭವನ್ನು ಹಾರೈಸುತ್ತಾ ರಾಶಿ ಭವಿಷ್ಯ 2025ನೇ ಇಸ್ವಿಯ ಮಾರ್ಚ್ ತಿಂಗಳಿನ ಕನ್ಯಾ ರಾಶಿಯವರ ಭವಿಷ್ಯವನ್ನು, ಮಾಸ ಭವಿಷ್ಯವನ್ನು ವೀಕ್ಷಿಸೋಣ. ಕನ್ಯಾ ರಾಶಿಯವರ ಮೇಲ್ನೋಟದ ಲಕ್ಷಣ ಮನೋಹರವಾಗಿರ್ತಕ್ಕಂತಹ ನೋಟ ಹಾಗೂ ನಡಿಗೆ ಇರತಕ್ಕಂತಹ, ನಾಚಿಕೆಯ ಸ್ವಭಾವದಿಂದ ಇರತಕ್ಕಂತಹ, ನಾನಾ ವಿಧವಾದ ಕಲಾ ನೈಪುಣ್ಯತೆಯನ್ನು ಹೊಂದಿರತಕ್ಕಂತಹ ಕನ್ಯಾ ರಾಶಿಯವರಿಗೆ ಮಾರ್ಚ್ ತಿಂಗಳಿನಲ್ಲಿ ಭವಿಷ್ಯ ಹೇಗಿದೆ ವೀಕ್ಷಿಸೋಣ. 12ನೆಯ ಅಧಿಪತಿಯಾಗಿರ್ತಕ್ಕಂತಹ ಸಿಂಹರಾಶಿಯ ಅಧಿಪತಿಯಾಗಿರ್ತಕ್ಕಂತಹ ರವಿಯು ಶನೈಶ್ಚರನೊಂದಿಗೆ ಕುಂಭರಾಶಿಯಲ್ಲಿ ಇರುವಾಗ ಆರೋಗ್ಯದಾಯಕನಾಗಿರ್ತಕ್ಕಂತಹ ರವಿಯು ಶತ್ರುವಿನ ಮನೆ ಮಗನ ಮನೆಯಲ್ಲಿ ಇರುವಾಗ ಬೆನ್ನು ನೋವು, ಕುತ್ತಿಗೆ ನೋವು ಸಂಭವತೆಯನ್ನು ರವಿಗ್ರಹನು ತೋರಿಸಿಕೊಡ್ತಾನೆ. ಆರೋಗ್ಯ ಬಗ್ಗೆ ಕಾಳಜಿ ವಹಿಸುವುದು ಬಹಳ ಉತ್ತಮ. ವಾಹನಗಳಲ್ಲಿ ಸಂಚಾರವನ್ನು ಮಾಡುವಾಗ ಜಾಗೃತೆಯಿಂದ ವಾಹನ ಓಡಿಸುವುದು ಬಹಳ ಉತ್ತಮ. ಹಾಗೆಯೇ ರವಿಯು 14ರ ನಂತರದಲ್ಲಿ ಮೀನರಾಶಿಯಲ್ಲಿ ಹೋಗುವಾಗ ಆ ಬಂದಿರತಕ್ಕಂತಹ ಅನಾರೋಗ್ಯವೆಲ್ಲವೂ ಕೂಡ ದೂರವಾಗಿ ಸ್ವಲ್ಪ ಮಟ್ಟಿಗೆ ಆರೋಗ್ಯ ಅಭಿವೃದ್ಧಿಯನ್ನು ಕೂಡ ರವಿಗ್ರಹನು ತೋರಿಸಿಕೊಡ್ತಾನೆ. ವೃಶ್ಚಿಕ ಮತ್ತು ಮೇಷ ಅಧಿಪತಿಯಾಗಿರ್ತಕ್ಕಂತಹ ಮಂಗಳಗ್ರಹನು ಕರ್ಮಸ್ಥಾನವಾಗಿರ್ತಕ್ಕಂತಹ 10ನೇ ಮನೆಯಲ್ಲಿ ಬುಧನ ಮನೆಯಾಗಿರ್ತಕ್ಕಂತಹ ಮಿಥುನದಲ್ಲಿ ಇರುವಾಗ ಬುಧನು ಶತ್ರು ಆದ್ದರಿಂದ ಮಂಗಳನು ಅಷ್ಟು ಒಳ್ಳೆಯ ಫಲಗಳನ್ನು ಕೊಡುವುದಿಲ್ಲ, ಸ್ವಲ್ಪ ಮಟ್ಟಿಗೆ ಕುಜದೋಷವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಭೂ ವ್ಯವಹಾರವನ್ನು ಅಭಿವೃದ್ಧಿ, ಅದೇ ರೀತಿಯಾಗಿ ಭೂ ಸಂಬಂಧಿಯಾಗಿರ್ತಕ್ಕಂತಹ ಯಾವುದೇ ರೀತಿ ದಾವೆಗಳು ಕೋರ್ಟಲ್ಲಿ ಇದ್ದರೆ ಜಯಪ್ರಾಪ್ತಿಯನ್ನು ಕೂಡ ಮಂಗಳಗ್ರಹನು ತೋರಿಸಿಕೊಡ್ತಾನೆ. ಆದರೆ ಕುಜದೋಷ ಸ್ವಲ್ಪ ಮಟ್ಟಿಗೆ ಇರುವುದರಿಂದ ಮನೆಯಲ್ಲಿ ಮಾತ್ರ ಕಲಹಗಳನ್ನು ತೋರಿಸಿಕೊಡ್ತಾನೆ. ಹಾಗಾಗಿ ಮಾತು ಆಡುವಾಗ ಹಾಗೂ ಕೋಪ ಬಂದಾಗ ಅತಿ ಜಾಗೃತೆಯಾಗಿ ಕೋಪವನ್ನು ಹಿಡಿತದಲ್ಲಿ ಇಟ್ಟುಕೊಂಡಿದ್ದೇ ಆದರೆ ಸುಖ ಸಂಸಾರ ನಡೆಸ್ತಕ್ಕಂತಹ ಯೋಗವನ್ನು ಕೂಡ ಮಂಗಳಗ್ರಹನು ತೋರಿಸಿಕೊಡ್ತಾನೆ. ಮಿಥುನ ಅಧಿಪತಿ ಹಾಗೂ ತುಲಾ ಅಧಿಪತಿಯಾಗಿರ್ತಕ್ಕಂತಹ ಬುಧನು ಕನ್ಯಾ ರಾಶಿಯಿಂದ ಸಮ ಸಪ್ತಕ ಭಾವವಾಗಿರ್ತಕ್ಕಂತಹ ಮೀನದಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ನೀಚನಾಗಿರುವುದರಿಂದ ಮಕ್ಕಳಿಗಾಗಿ ಧನ ವ್ಯಯವನ್ನು ಹಾಗೂ ಮಕ್ಕಳು ಆಡಲು ಹೋದಾಗ ಅಥವಾ ಗಾಡಿಗಳನ್ನು ಓಡಿಸುವಾಗ ಅತಿ ಕಾಳಜಿ ವಹಿಸುವುದು ಬಹಳ ಉತ್ತಮ.
ಮಕ್ಕಳ ನಡವಳಿಕೆ ಬಗ್ಗೆ ಅತಿ ಜಾಗ್ರತೆಯನ್ನು ವಹಿಸಿ. ಯಾರು ಶಾಲಾ ಕ್ಷೇತ್ರ ಅಥವಾ ಕಾಲೇಜು ಕ್ಷೇತ್ರಗಳಲ್ಲಿ ಕೆಲಸಗಳನ್ನು ಮಾಡ್ತೀರೋ ಅವರಿಗೆ ಆ ಕ್ಷೇತ್ರದಲ್ಲಿ ಅಧಿಕವಾಗಿರ್ತಕ್ಕಂತಹ ಕೆಲಸ ಹಾಗೂ ಕೆಲಸದ ಒತ್ತಡವನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ನಾಲ್ಕನೆಯ ರಾಶಿ ಧನು ಮತ್ತು ಮೀನದ ಅಧಿಪತಿಯಾಗಿರ್ತಕ್ಕಂತಹ ಗುರುವು ವೃಷಭ ರಾಶಿಯಲ್ಲಿ ಇರುವಾಗ ವೃಷಭ ರಾಶಿಯು ಶುಕ್ರನಿಗೆ ಶತ್ರುವಿನ ಮನೆ, ಆದ್ದರಿಂದ ಗುರುವು ತಟಸ್ಥನಾಗಿ ಇರ್ತಾನೆ. ಹಾಗಾಗಿ ಮನೆಯ ಶುಭ ಕಾರ್ಯಗಳು ಮುಂದೂಡುವಿಕೆ ಹಾಗೂ ಶುಭ ಕಾರ್ಯಗಳ ವಿಳಂಬವನ್ನು ಕೂಡ ಗುರುಗ್ರಹನು ತೋರಿಸಿಕೊಡ್ತಾನೆ. ವಿದ್ಯಾರ್ಥಿಗಳಿಗೆ ಮನೋಚಾಂಚಲ್ಯತೆಯನ್ನು ತೋರಿಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗ್ತಾರೆ, ಆದರೆ ಅನುಕೊಂಡಷ್ಟು ಅಂಕಗಳನ್ನು ಪಡೆಯಲು ಸಾಧ್ಯ ಆಗದೇ ಇರತಕ್ಕಂತಹ ಸ್ಥಿತಿಯನ್ನು ಗುರುಗ್ರಹನು ತೋರಿಸಿಕೊಡ್ತಾನೆ. ಎರಡನೇ ರಾಶಿ ತುಲಾ ಹಾಗೂ ಒಂಬತ್ತನೇ ರಾಶಿ ವೃಷಭ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರಗ್ರಹನು ಉಚ್ಚನಾಗಿ ಮೀನರಾಶಿಯಲ್ಲಿ, ಸಮಸಪ್ತಕ ಭಾವವಾಗಿರ್ತಕ್ಕಂತಹ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡುವಾಗ ಅತೀವ ಶುಭ ಫಲಪ್ರದನಾಗಿರುತ್ತಾನೆ. ನಾನಾ ವಿಧದಲ್ಲಿ ಧನಪ್ರಾಪ್ತಿಯನ್ನು ಮಾಡುವ ಉದ್ಯೋಗ ವ್ಯವಹಾರ ಕ್ಷೇತ್ರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯನ್ನು, ವ್ಯವಹಾರದಲ್ಲಿ ಪ್ರಗತಿಯನ್ನು ಕೂಡ ಶುಕ್ರಗ್ರಹನು ತೋರಿಸ್ತಾನೆ. ಸ್ತ್ರೀಯರಿಗೆ ಮಾಡುವ ಉದ್ಯೋಗದಲ್ಲಿ ಮುಂಬಡ್ಡಿಯನ್ನು, ಸಂಬಳದ ಅಧಿಕ ಆಗುವಿಕೆಯನ್ನು ಹಾಗೂ ಕೀರ್ತಿ ಯಶಸ್ಸನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಐದನೆಯ ಹಾಗೂ ಆರನೆಯ ರಾಶಿಗಳ ಮಕರ ಕುಂಭ ಅಧಿಪತಿಗಳಾಗಿರ್ತಕ್ಕಂತಹ ಶನಿಯು ರೋಗಸ್ಥಾನವಾಗಿರ್ತಕ್ಕಂತಹ ಕುಂಭರಾಶಿಯಲ್ಲಿ ಸಂಚಾರವನ್ನು ಮಾಡುವಾಗ ಅಧಿಕವಾಗಿರ್ತಕ್ಕಂತಹ ಪ್ರಯಾಣ, ಪ್ರಯಾಣದಲ್ಲಿ ಆಹಾರ ವ್ಯತ್ಯಯ, ಅನಾರೋಗ್ಯ ಹಾಗೂ ನೀರಿನ ವ್ಯತ್ಯಯದಿಂದಲೂ ಕೂಡ ಅನಾರೋಗ್ಯ ಸಂಭವತೆಯನ್ನು ಶನೈಶ್ಚರನು ತೋರಿಸಿಕೊಡ್ತಾನೆ. ಹಾಗೂ ಆರೋಗ್ಯದ ಕಾಳಜಿಗೋಸ್ಕರವಾಗಿ ಆಸ್ಪತ್ರೆಯಲ್ಲಿ ಧನ ನಷ್ಟವನ್ನು ಕೂಡ, ಅಂದರೆ ಅಧಿಕವಾಗಿರ್ತಕ್ಕಂತಹ ಧನ ವ್ಯಯವನ್ನು ಕೂಡ ಶನೈಶ್ಚರನು ತೋರಿಸಿಕೊಡ್ತಾನೆ. ಕನ್ಯಾ ರಾಶಿಯಿಂದ ಏಳನೆಯ ರಾಶಿಯಾಗಿರ್ತಕ್ಕಂತಹ ಮೀನದಲ್ಲಿ ಇರತಕ್ಕಂತಹ ರಾಹು ದಾಂಪತ್ಯ ವಿರಸವನ್ನು, ವಿಚ್ಛೇದನ ಇಚ್ಛೆಯನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ ಹಾಗೂ ಮನೋಚಾಂಚಲ್ಯತೆಯನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ಹಾಗೂ ಸಂತಾನಹೀನತೆಯನ್ನು, ಸಂತಾನಕ್ಕೋಸ್ಕರ ಚಿಂತೆಯನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ಹಾಗಾಗಿ ಸಂತಾನ ಭಾಗ್ಯ ಇಚ್ಛಿಸುವವರು ಆಶ್ಲೇಷ ಬಲಿ, ಸರ್ಪ ಪ್ರತಿಷ್ಠಾಪನಾದಿಗಳನ್ನು ಮಾಡುವುದು ಬಹಳ ಉತ್ತಮ. ಜನ್ಮರಾಶಿಯಲ್ಲೇ ಇರ್ತಕ್ಕಂತಹ ಕೇತುಗ್ರಹನು ಮಾನಸಿಕ ಭಯ, ಸ್ಥೈರ್ಯತೆ, ಧೈರ್ಯತೆ ನಷ್ಟವನ್ನು ಕೂಡ ತೋರಿಸಿಕೊಡ್ತಾನೆ ಹಾಗೂ ಮಾನಸಿಕ ಚಾಂಚಲ್ಯತೆಯನ್ನು ಕೂಡ ತೋರಿಸಿಕೊಡ್ತಾನೆ. ಇದೆಲ್ಲರ ಪರಿಹಾರಕ್ಕೋಸ್ಕರವಾಗಿ ದೇವಸ್ಥಾನಕ್ಕೆ ಹೋಗಿ ಬರತಕ್ಕಂತಹ ಮನೋಸ್ಥಿತಿಯನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ.
ಹಾಗೂ ಧಾರ್ಮಿಕ ಕ್ಷೇತ್ರಗಳನ್ನು ಸಂದರ್ಶಿಸತಕ್ಕಂತಹ ಯೋಗವನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ. ಕ್ರೀಡಾಲೋಕದಲ್ಲಿ ಇರುವವರಿಗೆ ಅಪಜಯವನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ. ಈ ರೀತಿಯಾಗಿರ್ತಕ್ಕಂತಹ ಗ್ರಹಗತಿಯ ಮೇಲೆಗೆ ಇರತಕ್ಕಂತಹ ಸ್ವಲ್ಪ ಮಟ್ಟಿನ ಒಳ್ಳೆಯ ಶುಭ ಫಲಗಳು ಕೂಡ ಅತಿ ಶುಭ ಫಲಗಳಾಗಿ ನಿಮಗೆ ಪ್ರಾಪ್ತಿಯಾಗಿ ಹಾಗೂ ಅಶುಭಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ನಿಮ್ಮ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.